Hi guys, welcome back to my YouTube channel J R Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಆ್ಯಕ್ಚುಲಿ ಗೈಸ್, ಒಬ್ಬರು ಕಮೆಂಟ್ ಮಾಡಿದರು, ತುಂಬಾ ಹೇರ್ ಫಾಲ್ ಆಗ್ತಿದೆ, ನನ್ನ ಹೇರ್ನ ನೋಡಿ ಜನ ನಗ್ ನಗ್ತಾ ಇದ್ದಾರೆ ಸಿಸ್, ನನಗೆ ಯಾವ್ದಾದ್ರು ಒಂದು ಸೊಲ್ಯೂಷನ್ ಹೇಳಿ ಬೇಗ ಹೇರ್ ಗ್ರೋತ್ ಆಗೋದಕ್ಕೆ ಅಂತ. ಆಗ ಅನಿಸ್ತು ನನಗೆ ಅವ್ರಿಗೋಸ್ಕರ ಆದರೂ ಈ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ನಾನು ಮಾಡ್ತಾಯಿದ್ದೀನಿ ಗೈಸ್. ಇವತ್ತಿನ ವಿಡಿಯೋ ಬಂದು ಹೇರ್ ಗ್ರೋತ್ ಸೆರಮ್ನ ನಿಮಗೆ ಶೇರ್ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಈ ಹೇರ್ ಗ್ರೋತ್ ಸೆರಮ್ ಬಂದು ನಿಮಗೆ ಬೇಗನೆ ಜಸ್ಟ್ ಒನ್ ವೀಕ್ ಫಿಫ್ಟೀನ್ ಡೇಸಲ್ಲಿ ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾ ಗುಡ್ ರಿಸಲ್ಟ್ ಕೊಡುತ್ತೆ ಈ ಹೇರ್ ಸೆರಮು. ಜಸ್ಟ್ ಮನೇಲಿರೋ ಪದಾರ್ಥನೇ ಯೂಸ್ ಮಾಡಿಕೊಂಡು ಈ ಹೇರ್ ಸೆರಮ್ನ ಪ್ರಿಪೇರ್ ಮಾಡ್ಕೋಬೋದು ಗೈಸ್. ಜಸ್ಟ್ ಟೂ ಇಂದ ತ್ರೀ ಮಿನಿಟ್ಸ್ ಇದ್ದರೆ ಸಾಕು, ನೀವು ಆರಾಮಾಗಿ ಮನೇಲೇ ಪ್ರಿಪೇರ್ ಮಾಡ್ಕೋಬೋದು. ಸೊ ತುಂಬಾ ಯೂಸ್ ಆಗುತ್ತೆ ಗೈಸ್ ಈ ಹೇರ್ ಸೆರಮ್ನ ನೀವು ಹಚ್ಕೊಳ್ತಾ ಬಂದರೆ. ಸೊ ತುಂಬಾ ವೆರಿ ಗುಡ್ ರಿಸಲ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮಗೆ ಶೇರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಹೇರ್ ಗ್ರೋತ್ ಸೆರಮ್ನ ನೀವು ಯೂಸ್ ಮಾಡಿಕೊಂಡ್ರೆ ಬೇಗನೆ ಗುಡ್ ರಿಸಲ್ಟ್ ಸಿಗುತ್ತೆ ಗೈಸ್. ಅದಕ್ಕೋಸ್ಕರನೇ ನಾನು ನಿಮಗೆ ಈ ವಿಡಿಯೋನ ನಿಮಗೆ ಶೇರ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಗೈಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ತುಂಬ thanks ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ಈ ಹೇರ್ ಗ್ರೋತ್ ಸೆರಮ್ನ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಜಸ್ಟ್ ಮೂರು ಪದಾರ್ಥ ಇದ್ದರೆ ಸಾಕು. ನಾನು ತೊಗೊಂಡಿರೋದು ಈರುಳ್ಳಿ, ಮೆಂತ್ಯ, ಸ್ವಲ್ಪ ಕರಿಬೇವಿನ ಎಲೆಗಳನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಮೂರು ಪದಾರ್ಥ ಇದ್ದರೆ ಸಾಕು, ಜಸ್ಟ್ ಕ್ವಿಕ್ ಅಂತ ಫೈವ್ ಮಿನಿಟ್ಸಲ್ಲೇ ಹೇರ್ ಸೆರಮ್ನ ಪ್ರಿಪೇರ್ ಮಾಡ್ಕೋಬೋದು ಮನೇಲಿ. ಸೊ ಬನ್ನಿ ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಸೊ ಫಸ್ಟ್ ಯೂಸ್ ಮಾಡ್ತಾ ಇರೋ ಪದಾರ್ಥ ಬಂದು ಮೆಂತ್ಯ. ಮೆಂತ್ಯ ನಿಮಗೆ ಗೊತ್ತಿದೆ ಗೈಸ್, ಮೆಂತ್ಯದಲ್ಲಿ ಎಷ್ಟೊಂದು ಉಪಯೋಗಗಳಿವೆ. Because ಕೂದಲನ್ನ ಗ್ರೋತ್ ಮಾಡಲು ಮೆಂತ್ಯ ಬೀಜಗಳು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು ಗೈಸ್. ಯಾಕೆಂದರೆ ಮೆಂತ್ಯ ಬೀಜಗಳಲ್ಲಿ ಹಲವಾರು protein, iron content, vitamin B ಇರೋದ್ರಿಂದ ನಮ್ಮ ಕೂದಲು ತುಂಬಾ ಸಮೃದ್ಧವಾಗಿ ಬೆಳೆಯಲು ತುಂಬಾ ಹೆಲ್ಪ್ ಮಾಡುತ್ತೆ ಈ ಮೆಂತ್ಯ ಬೀಜಗಳು. ಹಾಗೆ ಮೆಂತ್ಯದಲ್ಲಿ ವಿಟಮಿನ್ ಬಿ ಒನ್ ಅಂದರೆ thiamine, vitamin B three niacin, vitamin B six ಪಿರಿಡಾಕ್ಸಿನ್ಗಳು ಸಮೃದ್ಧವಾಗಿರೋದ್ರಿಂದ ನಮ್ಮ ನೆತ್ತಿಯನ್ನು ಕೂಡ ಪೋಷಿಸುತ್ತೆ. ಆ್ಯಂಡ್ ವಿಟಮಿನ್ ಸಿ ಒನ್ ಇರೋದ್ರಿಂದ ಎಲ್ಲೆಲ್ಲಿ ನಮ್ಮ ಕೂದಲು ಹೇರ್ ಫಾಲ್ ಆಗಿರುತ್ತೆ ಅಂಥ ಜಾಗದಲ್ಲಿ ಹೊಸ ಕೂದಲು ಬರೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಗೈಸ್. ಆ್ಯಂಡ್ ಮೆಂತ್ಯ ಕಾಳುಗಳಲ್ಲಿ anti bacterial and anti fungal ಗುಣಲಕ್ಷಣಗಳು ಇರೋದ್ರಿಂದ ನಮ್ಮ ಕೂದಲು ಬೇಗನೆ ಬೆಳೆಯಲು ಇದು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ಆ್ಯಂಡ್ ತಲೆ ತಲೆ ಒಟ್ಟು, ತಲೆ ತುರಿಕೆ ಏನೇ ಇದ್ದರೂ ಕೂಡ ಈ ಮೆಂತ್ಯ ತುಂಬಾ ಕಡಿಮೆ ಮಾಡುತ್ತೆ ಗೈಸ್. ಅದಕ್ಕೋಸ್ಕರ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮೆಂತ್ಯನ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಮೆಂತ್ಯನ ಒಂದು ಬೌಲ್ಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೋತಾ ಇದ್ದೀನಿ ಗೈಸ್. ಒಂದು ಬೌಲ್ ತೊಗೊಳ್ಳಿ, ಈ ಥರ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಕರಿಬೇವಿನ ಎಲೆಗಳನ್ನ ತೊಗೋತಾ ಇದ್ದೀನಿ ಗೈಸ್. ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಎಂಟರಿಂದ ಹತ್ತು ಕರಿಬೇವಿನ ಎಲೆಗಳನ್ನ. ಏನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಕರಿಬೇವಿನ ಎಲೆಗಳಲ್ಲಿ ಪ್ರೋಟೀನ್ ಇರೋದ್ರಿಂದ ನಮ್ಮ ಕೂದಲು ಗ್ರೋತ್ ಆಗುತ್ತೆ ಬೇಗ. ಆ್ಯಂಡ್ ಕರಿಬೇವಿನ ಎಲೆಗಳಲ್ಲಿ ವಿಟಮಿನ್ ಬಿ ನಮ್ಮ ಕೂದಲನ್ನ ಬುಡದಿಂದಲೇ ಸ್ಟ್ರಾಂಗ್ ಮಾಡಲು ಇದು ತುಂಬಾ ಹೆಲ್ಪ್ ಮಾಡುತ್ತೆ ಗೈಸ್ ಕರಿಬೇವಿನ ಎಲೆಗಳು. ಆ್ಯಂಡ್ ನಮ್ಮ ಕೂದಲು ಶೈನಿಯಾಗಿ ಸಿಲ್ಕಿಯಾಗಿ ಕಾಣೋದಕ್ಕೂ ಕರಿಬೇವು ಒಂದು ಕಾರಣ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಕರಿಬೇವಿನ ಎಲೆಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಹೇರ್ ವಾಲ್ಯೂಮ್ ಏನಾದರೂ ಕಡಿಮೆ ಇದ್ದರೂ ಕೂಡ ಈ ಕರಿಬೇವು ಹೆಲ್ಪ್ ಮಾಡುತ್ತೆ. ಅದಕ್ಕೆ ಒಂದು ಎಂಟರಿಂದ ಹತ್ತು ಕರಿಬೇವಿನ ಎಲೆಗಳನ್ನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಏನು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ, ಅದೇ ಬೌಲ್ಗೆ ಸ್ವಲ್ಪ ಕರಿಬೇವಿನ ಎಲೆಗಳನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಗೈಸ್. ನೆಕ್ಸ್ಟ್ ಯೂಸ್ ಮಾಡ್ತಾ ಇರೋದು ಈರುಳ್ಳಿ. ಈರುಳ್ಳಿ ನಾನು ಒಂದು ತೊಗೊಂಡಿದ್ದೀನಿ, ಅಷ್ಟೇ ಸಾಕಾಗುತ್ತೆ ಹೇರ್ ಸೆರಮ್ಗೆ. ಈರುಳ್ಳಿನ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಹೇರ್ ಸೆರಮ್ಗೆ ಅಂದರೆ ಗೈಸ್, ಈರುಳ್ಳಿಯಲ್ಲಿ ಸಲ್ಫರ್ ಅಂಶವು ಕೂದಲಿನ ಕಿರುಚಲನಗಳನ್ನು ಕೂಡ ಉತ್ತೇಜಿಸಿ ಕಲಾಜನನ್ನು ಉತ್ಪಾದನೆ ಮಾಡಿ ನಮ್ಮ ಕೂದಲನ್ನ ವೇಗವಾಗಿ ಬೆಳೆಯಲು ಹೆಲ್ಪ್ ಮಾಡುತ್ತೆ ಈ ಈರುಳ್ಳಿ. ಆ್ಯಂಡ್ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ಆ್ಯಂಡ್ ನಮ್ಮ ಕೂದಲಿನ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ ಈ ಈರುಳ್ಳಿ. ಆ್ಯಂಡ್ ನಮ್ಮ ಕೂದಲು ಹೊಳಪಾಗಿರ್ಬೋದು ಆ್ಯಂಡ್ ಶೈನಿ ಆಗಿರೋದಕ್ಕೂ ಕೂಡ ಈರುಳ್ಳಿ ತುಂಬಾ ಸಹಾಯ ಮಾಡುತ್ತೆ. ಆ್ಯಂಡ್ ಕೂದಲು ಬಿಳಿಯಾಗುವುದನ್ನು ಕೂಡ ತಡೆಗಟ್ಟುತ್ತೆ ಈ ಈರುಳ್ಳಿ. ಆ್ಯಂಡ್ ಈರುಳ್ಳಿ ರಕ್ತ ಪರಿಚಲನೆಯನ್ನು ಸುಧಾರಿಸಿ ನಮ್ಮ ಕೂದಲನ್ನ ಬಲಗೊಳ್ಳಲು, ಅಂದರೆ ರೂಟಿಂದ ಸ್ಟ್ರಾಂಗ್ ಮಾಡಲು ಈರುಳ್ಳಿ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು ಗೈಸ್. ಅದಕ್ಕೋಸ್ಕರ ನಾನು ಸೊ ಒಂದು ಈರುಳ್ಳಿನ ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಗೈಸ್, ಇದನ್ನು ನಾನು ಇವಾಗ ಏನು ಒಂದು ಬೌಲಲ್ಲಿ ಟೂ ಇಂದ ತ್ರೀ ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ, ಎಂಟರಿಂದ ಹತ್ತು ಕರಿಬೇವಿನ ಎಲೆಗಳು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈ ಈರುಳ್ಳಿನೂ ಕೂಡ ಆ್ಯಡ್ ಮಾಡ್ಕೋಬೇಕು ಗೈಸ್. ನೋಡಿ, ಇಷ್ಟೇ. ಈ ಮೂರು ಪದಾರ್ಥನೂ ಕೂಡ ಒಂದು ಬೌಲ್ಗೆ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಇದು ಮುಳುಗಬೇಕು ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಅಂದರೆ ನಾರ್ಮಲ್ ನೀರು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಗೈಸ್, ಬಿಸಿನೀರೇನು ಬೇಡ, ತಣ್ಣೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇದು ಗೈಸ್ ಇದನ್ನು ಬೇಯಿಸ್ಕೋಬೇಕು. ನೋಡಿ, ನಾನು ಇವಾಗ ಬೇಕಿಟ್ಟಿದ್ದೀನಿ ಸ್ಟವ್ ಮೇಲೆ. ಸಿಮ್ಮಲ್ಲೇ ಬೇಯಿಸ್ಕೋಬೇಕು ಗೈಸ್, ಜಾಸ್ತಿ ಉರಿ ಹಾಕ್ಬಿಟ್ರೆ ಸೀದೋಗ್ಬಿಡುತ್ತೆ. ನಾನು ಸಿಮ್ಮಲ್ಲೇ ಬೇಯಿಸ್ಕೊತಾ ಇದ್ದೀನಲ್ಲ, ಈ ಥರ ಬೇಯಿಸ್ಕೊಳ್ಳಿ. ಅದು ನಿಧಾನಕ್ಕೆ ಬೇಯಬೇಕು, ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ನೋಡಿ ಬೇಯ್ತಾ ಬೇಯ್ತಾ ಆ ನೀರು ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ ಗೈಸ್.
ಅದರದ್ದು ಈರುಳ್ಳಿ ಅಂಶ, ಮೆಂತ್ಯ ಅಂಶ, ಕರಿಬೇವಿನ ಅಂಶ ಎಲ್ಲ ಆ ನೀರಿಗೆ ಹಿಡಿಬೇಕು, ಅಂದರೆ ಹೇರ್ ಸೆರಮ್ಗೆ. ನೋಡಿ ಎಷ್ಟು ಈ ಥರ ಕುದಿ ಬರಬೇಕು ಗೈಸ್. ಈ ಥರ ಕುದಿ ಬಂದರೆ ಅದು ರೆಡಿ ಆಗ್ತಾ ಇದೆ ಅಂತಲೇ ಅರ್ಥ. ನೋಡಿ, ಯೆಲ್ಲೋ ಕಲರ್ ಥರ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೈಸ್. ಈ ಥರ ಬಂದರೆ ಆಗಿದೆ ಅಂತ. ಒಂದು ಮಿನಿಮಮ್ ಅಂತಂದರೆ ಒಂದು ಫೈವ್ ಮಿನಿಟ್ಸ್ ಆದರೂ ಇದನ್ನು ಬೇಯಿಸ್ಕೊಳ್ಳಿ ಗೈಸ್, ಸಿಮ್ಮಲ್ಲಿ ಇಟ್ಕೊಂಡು. ಸೊ ಇದು ಫೈನಲಿ ರೆಡಿ ಆಗಿದೆ ಗೈಸ್. ಇದನ್ನು ನಾನು ಒಂದು ಕಂಟೈನರ್ ಆರ್ ಸ್ಪ್ರೇ ಬಾಟಲ್ಗೆ ಫಿಲ್ಟ್ರ್ ಮಾಡಿಟ್ಕೊಂಡಿದ್ದೀನಿ. ನೋಡಿ ಈ ಥರ ಆಗಿದೆ ಗೈಸ್. ಫೈನಲಿ ಈ ಥರ ಬಂತು ಹೇರ್ ಸೆರಮು. ತುಂಬಾ ಈಸಿ ಗೈಸ್. ತ್ರೀ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಮನೇಲೇ ಹೇರ್ ಗ್ರೋ ಸೆರಮ್ನ ತುಂಬಾ ಬೇಗನೆ ಪ್ರಿಪೇರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಆ್ಯಂಡ್ ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟು ಏನೂ ಕೂಡ ಆಗೋದಿಲ್ಲ. ಸೊ ನಾನು ಯಾವ ಥರ ಹಚ್ಕೊಳ್ತಾ ಇದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ ಗೈಸ್. ನೋಡಿ, ಈ ಥರನೇ ಹಚ್ಕೋಬೇಕು ರೂಟ್ಗೆ. ನಾನು ಒಂದು ಬಾಟಲ್ಗೆ ಹಾಕ್ಕೊಂಡು ಹಚ್ಕೊಳ್ತಾ ಇದ್ದೀನಿ, ಆ ಥರ ಹಚ್ಕೊಳ್ಳಿ. ಇದು ಹೇರ್ ಗ್ರೋ ಸೆರಮ್ನ ಹಚ್ಕೋಬೇಕಂದ್ರೆ ಗೈಸ್, ನೀವು ತಲೆಗೆ ಎಣ್ಣೆ ಹಚ್ಚಿರಬಾರ್ದು, ಅಂದರೆ ಕೂದಲಿಗೆ ಆಯಿಲ್ ಕಂಟೆಂಟ್ ಇರಬಾರ್ದು, ಡ್ರೈ ಆಗಿರಬೇಕು ಹೇರು, ಆವಾಗ ಇದನ್ನು ಹಚ್ಕೋಬೇಕು. ಇನ್ನೇನು ಸ್ನಾನಕ್ಕೆ ಇನ್ನೊಂದು ಹಾಫ್ ಆನ್ ಅವರ್ ಹೋಗ್ತಾ ಇದ್ದೀನಿ ಅನ್ನೋ ಟೈಮಲ್ಲಿ ಈ ಹೇರ್ ಸೆರಮ್ನ ಹಚ್ಕೊಳ್ಳಿ. ನಾನು ಯಾವ ಥರ ಪಾರ್ಟ್ ಬೈ ಪಾರ್ಟ್ ಹಚ್ಕೋತಾ ಇದ್ದೀನಿ ರೂಟ್ಗೆ, ಅದೇ ಥರನೇ ಹಚ್ಕೋಬೇಕು ಗೈಸ್. ಇದನ್ನು ಹಚ್ಕೊಂಡು ಮಿನಿಮಮ್ ಅಂತ ಅಂದರೆ ಒಂದು ಟೂ ಮಿನಿಟ್ಸ್ ಮಸಾಜ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ಸ್ನಾನ ಮಾಡಿಕೊಂಡ್ರೆ ಒಳ್ಳೆಯದೇ. ನೋಡಿ ಈ ಥರ ಹಚ್ಕೋತಾ ಇದ್ದೀನಲ್ಲ, ಇದೇ ಥರನೇ ಹಚ್ಕೊಳ್ಳಿ ಗೈಸ್. ತುಂಬಾ ಗುಡ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ಯೂಸ್ ಮಾಡಿರೋದು ಕರಿಬೇವು ಇರ್ಬೋದು, ಮೆಂತ್ಯ ಇರ್ಬೋದು, ಈರುಳ್ಳಿಯಿಂದ ನಮ್ಮ ಕೂದಲು ತುಂಬಾ ವೇಗವಾಗಿ ಬೆಳೆಯುತ್ತೆ ಗೈಸ್. ಯಾಕೆಂದರೆ ನಾನು ಇದೇ ಥರನೇ ಮಾಡೋದು, ವೀಕ್ಲಿ ಒನ್ಸ್ ಆದರೂ ನಾನು ಈ ಹೇರ್ ಸೆರಮ್ ಹಚ್ಕೋತೀನಿ. ತುಂಬಾ ನನಗೆ ಗುಡ್ ಫೀಲ್ ಕೊಡುತ್ತೆ ಈ ಹೇರ್ ಸೆರಮ್ ಹಚ್ಕೊಂಡು ನಾನು ಸ್ನಾನ ಮಾಡಿದ್ರೆ. ಆ್ಯಂಡ್ ಶೈನಿಯಾಗೂ ಕೂಡ ನನ್ನ ಕೂದಲು ಕಾಣುತ್ತೆ. ಅದಕ್ಕೆ ನಾನು ಇದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ. ಸೊ ನೀವು ಕೂಡ ಇದೇ ಥರ ಟ್ರೈ ಮಾಡಿ ಗೈಸ್. ಹಚ್ಕೊಂಡೆ, ಹಚ್ಕೊಂಡಾದಮೇಲೆ ನಾನು ಒಂದು ಐದು ನಿಮಿಷ ಮಸಾಜ್ ಮಾಡ್ಕೋತಾ ಇದ್ದೀನಿ. ಮಸಾಜ್ ಮಾಡಿಕೊಂಡು ನೋಡಿ, ನನ್ನ ಹೇರು ಡ್ರೈ ಆಗೇ ಇದೆ, because ನಾನು ಆಯಿಲ್ ಹಚ್ಕೊಂಡಿಲ್ಲ. ಸೊ ನೀವು ತಲೆಗೆ ಕೊಕೊನಟ್ ಆಯಿಲ್ ಆಗಲಿ ಏನೂ ಹಚ್ಕೊಳ್ದೆ ಬರೀ ಡ್ರೈ ಹೇರಲ್ಲೇ ಹೇರ್ ಸೆರಮ್ನ ಅಪ್ಲೈ ಮಾಡಿಕೊಂಡು ಒಂದು ಇವಾಗ ನಾನು ಅಪ್ಲೈ ಮಾಡಿಕೊಂಡೆ ಗೈಸ್. ಇನ್ನು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನಾನು ಹೇರ್ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ ನೋಡಿ ಗೈಸ್, ನನಗೆ ಟ್ವೆಂಟಿ ಮಿನಿಟ್ಸ್ ಆಯಿತು. ಇವಾಗ ನಾನು ಹೇರ್ ವಾಶ್ ಮಾಡಿಕೊಂಡು ಹೇರ್ ಡ್ರೈ ಮಾಡ್ಕೊಂಡು ಬಂದೆ. ನೋಡಿ ನನ್ನ ಹೇರ್ ಎಷ್ಟು ಚೆನ್ನಾಗಿ ಬ್ಲ್ಯಾಕಿಯಾಗಿ ಥರ ಸಿಲ್ಕಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಥಿಕ್ನೆಸ್ಸಾಗಿ ಕಾಣಿಸ್ತಾ ಇದೆ, ಅಂದರೆ ಮಂದ ಇದ್ ಇರೋ ಥರ. ಯಾಕೆಂದರೆ ನನ್ನ ಕೂದಲು ಮಂದ ಇದೆ ಗೈಸ್. ಸೊ ನಿಮಗೂ ಅಷ್ಟೇ ಗೈಸ್, ಚೆನ್ನಾಗಿ ನಿಮ್ಮ ಕೂದಲು ಮಂದವಾಗಿ ದಪ್ಪವಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬಟ್ ನೀವು ಹೇರ್ ಕೇರ್ ಮಾಡಬೇಕು, ಅದು ತುಂಬ ಇಂಪಾರ್ಟೆಂಟು. ಅದಕ್ಕೆ ನಾನು ಈ ಹೇರ್ ಸೆರಮ್ನ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ.
ವೀಕ್ಲಿ ಟೂ ಟೈಮ್ಸ್ ಅಂದರೆ ವಾರದಲ್ಲಿ ಎರಡು ಸಲ ಈ ಹೇರ್ ಗ್ರೋತ್ ಸೆರಮ್ನ ನೀವು ಹಚ್ಕೊಳ್ತಾ ಬಂದುಬಿಟ್ರೆ ಗೈಸ್, ನಿಮಗೆ ಬೇಗ ಹೇರ್ ಗ್ರೋತ್ ಆಗುತ್ತೆ. Because ತುಂಬಾ ಗುಡ್ ರಿಸಲ್ಟ್ ಕೊಡುತ್ತೆ ಈ ಹೇರ್ ಸೆರಮು. ನೋಡಿ, ನನ್ನ ಕೂದಲು ಅಷ್ಟೇ ಎಷ್ಟು ಮಂದವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ನಿಮಗೂ ಹಾಗೆ ಆಗುತ್ತೆ ಗೈಸ್. ಯಾರಿಗಾದರೂ ಬೊಕ್ಕ ತಲೆ ಆಗಿದ್ದರೆ, ತುಂಬ ಅಂದರೆ ಕೂದಲು ಸಣ್ಣ ಇದೆ, ಮಂದ ಆಗಬೇಕು, ಮತ್ತು ಬಿಳಿ ಕೂದಲಿದೆ ಕಪ್ಪಾಗಬೇಕು ಅಂಥವರೆಲ್ಲ ಈ ಹೇರ್ ಸೆರಮ್ ಯೂಸ್ ಮಾಡ್ಕೊಬಂದರೆ ಕೂದಲು ಮಂದನೂ ಆಗುತ್ತೆ, ದಪ್ಪನೂ ಆಗುತ್ತೆ ಆ್ಯಂಡ್ ಕಪ್ಪು ಕೂದಲು ಕೂಡ ಬರುತ್ತೆ. ಅಂದರೆ ಬಿಳಿ ಕೂದಲನ್ನ ತಲೆ ತಡೆಗಟ್ಟುತ್ತೆ ಈ ಹೇರ್ ಸೆರಮು. ಆ್ಯಂಡ್ ಎಲ್ಲೆಲ್ಲಿ ಹೇರ್ ಫಾಲ್ ಆಗಿರುತ್ತೆ ಗೈಸ್, ಅಲ್ಲಿ ಚಿಕ್ಕ ಚಿಕ್ಕದಾಗಿ ಹೇರ್ ಬರಲು ಸ್ಟಾರ್ಟ್ ಆಗುತ್ತೆ. ಈ ಹೇರ್ ಸೆರಮ್ನ ನೀವು ಅಪ್ಲೈ ಮಾಡ್ಕೊಳ್ತಾ ಬಂದುಬಿಟ್ರೆ ತುಂಬಾ ರಿಸಲ್ಟ್ ಕೊಟ್ಟೇ ಕೊಡುತ್ತೆ ಗೈಸ್. ನೀವು ಒಂದು ಫಿಫ್ಟೀನ್ ಡೇಸ್ ಚೆಕ್ ಮಾಡಿ ನೋಡ್ಕೊಳ್ಳಿ, ಇದನ್ನು ಅಪ್ಲೈ ಮಾಡಿ, ಆಗ ನೀವೇ ನನಗೆ ಕಮೆಂಟಲ್ಲಿ ಹೇಳ್ತೀರಾ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಗೈಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದೇ ಥರ ವೀಡಿಯೋನ ಮಾಡಿ ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. Take care all, bye guys.